मरेला शीतला शत्र शामला मातरम वे मातरम चुखना चौना भूल गया వందే మాతలం ధన్యవాదాలు ఈ స్వాగత ಈಗ ಭಾರತ ದೇಶ ಕಂಡಂಥ ಪ್ರತಿಮ ನಾಯಕರು ಮತ್ತು ಆರ್ಥಿಕ ತಜ್ಞರು ದೇಶದ ಪ್ರಧಾನಮಂತ್ರಿಗಳಾಗಿ ಅವಿಸ್ಮರಣೀಯವಾದಂಥ ಸೇವೆಯನ್ನು ಸಲ್ಲಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಆದಂಥ ದಿವಂಗತ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ಅಗಲಿರುವ ಹಿನ್ನೆಲೆಯಲ್ಲಿ ಅವರ ಸ್ಮರಣಾರ್ಥ ಅವರ ಗೌರವಾರ್ಥ ಎರಡು ನಿಮಿಷ ಎಲ್ಲರೂ ಎದ್ದು ನಿಂತು ಮೌನಾಚರಣೆ ಎರಡು ನಿಮಿಷ ಮೌನಾಚರಣೆ ಮಾಡೋದ್ರ ಮೂಲಕ ಒಂದು ನಿಮಿಷ ಮೌನಾಚರಣೆ ಮಾಡಬೇಕು ಅಂದ್ರೆ ಎಲ್ಲರೂ ಎದ್ದು ನಿನ್ಬೇಕು

ವೇದಿಕೆ ಮೇಲಿರುವ ಮುಖಂಡರಿಂದ ಮತ್ತು ಎಲ್ಲ ನಾಯಕರುಗಳಿಂದ ದಿವಂಗತ ಅಗಲಿದ ನಾಯಕರ ಮನಮೋಹನ್ ಸಿಂಗ್ ಅವರಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಗೌರವ ಸರ್ ಪುನರಾಫರ್ಸ್ ನೋಡ್ಕೋ ಫ್ರೇಮ್ ನೋಡ್ಕೋ செற்கணும் கெளகப்றி பிரீனிவே பர்த்திட்டு கெளகப்றி பிரீனிவே பர்த்திட்டு ஹாலிவுட் ஆ கேமராமேன் நீ டிரைவ் முன்னாடி ஒரு நேமத்துக்கு என்ன கேக்குறீங்க hak ಧನ್ಯವಾದಗಳು ಸಭೆಯಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರನ್ನು ಮತ್ತು ವೇದಿಕೆ ಮೇಲೆ ಆಸೀನಾಗಿರುವಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರನ್ನು ಸ್ವಾಗತ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಮಾನ್ಯ ಪಿ ತಂದೇಖರ್ ಅವರು ಕಾರ್ಯಾಧ್ಯಕ್ಷರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಎಲ್ಲರಿಗೂ ನಮಸ್ಕಾರಗಳು ಜೈ ಬಾಬು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶದ ಪೂರ್ವಭಾವಿ ಸಭೆಯನ್ನ ಸರ್ವ ಸದಸ್ಯರ ಸಭೆಯನ್ನ ಇಂದು ಆಯೋಜಿಸಿ ಆಗಮಿಸಿರುವ ತಮ್ಮೆಲ್ಲರಿಗೂ ಮೊಟ್ಟ ಮೊದಲಾಗಿ ಸ್ವಾಗತವನ್ನು ಕೋರ್ತೇನೆ ಸಭೆ ಪ್ರಾರಂಭವಾಗಿದೆ ಸಭೆಗೆ ಆಗಮಿಸಿರುವಂತಹ ಪ್ರದೇಶ ಕಾಂಗ್ರೆಸ್ ಸಮಿತಿಯ